ಇವತ್ತು ನಾನು ವೈದ್ಯರೊಬ್ಬರನ್ನ ಮಾತಾಡಿಸ್ತೇನೆ. ಆಗ ಮಾತ್ರ ನಮಗೆ ಒಂದಷ್ಟು ಟೆಕ್ನಿಕಲ್ ಪಾಯಿಂಟ್ಸ್ ಗೊತ್ತಾಗೋದಿಕ್ಕೆ ಸಾಧ್ಯ, ಅಥವಾ ಆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನಷ್ಟು ಡೀಟೇಲ್ ನಮಗೆ ಅರಿವಾಗೋದಿಕ್ಕೆ ಸಾಧ್ಯ. ಅದರ ಆಚೆಗೆ ನಾವು ಏನೇ ಚರ್ಚೆ ಮಾಡಿದ್ರು ಕೂಡ ಅಷ್ಟು ಪ್ರಯೋಜನ ಆಗೋದಿಲ್ಲ, ಕೇವಲ ಕತೆ ಹೇಳಿದ ಹಾಗಾಗತ್ತೆ. ಇದಕ್ಕೆ ಸಂಬಂಧಪಟ್ಟಂತಹ ಎಕ್ಸ್ಪರ್ಟ್ಸ್ ಗಳನ್ನ ಮಾತಾಡಿಸಿದಾಗ ಮಾತ್ರ ನಮಗೆ ಇನ್ನೊಂದಷ್ಟು ವಿವರ ಲಭ್ಯ ಆಗ್ತಾ ಹೋಗುತ್ತೆ. ನಾನಿವತ್ತು ಡಾಕ್ಟರ್ ಉಮೇಶ್ ಶೆಟ್ಟಿ ಅವರನ್ನ ಮಾತಾಡಿಸ್ತೀನಿ. ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಅಧ್ಯಯನವನ್ನ ಮಾಡಿದ್ದಾರೆ, ಜೊತೆಗೆ ಸರ್ಕಾರಿ ವೈದ್ಯರಾಗಿಯೂ ಕೂಡ ಕೆಲಸವನ್ನ ಮಾಡಿದಂಥವ್ರು. ಹೀಗಾಗಿ ಈ ಪೋಸ್ಟ್ ಮಾರ್ಟಮ್ ಪ್ರಕ್ರಿಯೆಗೆ ಸಂಬಂಧಪಟ್ಟ ಹಾಗೆ, ಡಿ ಎನ್ ಎ ಟೆಸ್ಟ್ಗೆ ಸಂಬಂಧಪಟ್ಟ ಹಾಗೆ, ಬ್ರೈನ್ ಮ್ಯಾಪಿಂಗ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ, ಮೆಡಿಕಲ್ ರಿಪೋರ್ಟ್ಗೆ ಸಂಬಂಧಪಟ್ಟ ಹಾಗೆ ಬಹಳ ಚೆನ್ನಾಗಿ ಅವರಿಗೆ ಅರಿವಿರುತ್ತೆ, ಬಹಳ ಚೆನ್ನಾಗಿ ಗೊತ್ತಿರುತ್ತೆ. ಹೀಗಾಗಿ ಅವ್ರನ್ನ ಮಾತಾಡಿಸಿದಾಗ ಮಾತ್ರ ನಮಗೊಂದಷ್ಟು ಕ್ಲಿಯರ್ ಪಿಕ್ಚರ್ ಸಿಗೋದಕ್ಕೆ ಸಾಧ್ಯ. ಈಗ ನಾನು ಮಾತಾಡಿಸ್ತಾ ಹೋಗ್ತೀನಿ, ಒಂದಷ್ಟು ಪ್ರಶ್ನೆಗಳನ್ನ ಅವರ ಮುಂದಿಡ್ತಾ ಹೋಗ್ತೀನಿ. ನನ್ನ ಜೊತೆಗೆ ಇದೀಗ ಜಾಯ್ನ್ ಆಗ್ತಿದ್ದಾರೆ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ
ಸರ್, ಈಗ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಇಂದ ಶುರು ಮಾಡೋಣ. ಸೌಜನ್ಯ ಪೋಸ್ಟ್ ಮಾರ್ಟಮ್ ರಿಪೋರ್ಟ್, ನೀವು ಆ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಅಲ್ಲಿ ಏನೇನು ಗಮನಿಸಿದ್ರಿ, ಯಾವ್ಯಾವ ಲೋಪದೋಷಗಳು ನಿಮಗೆ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಅಲ್ಲಿ ಕಂಡು ಬಂತು, ಜೊತೆಗೆ ಈ ಪ್ರಕರಣ ದಿಕ್ಕು ತಪ್ಪೋದಿಕ್ಕೆ ಅಥವಾ ಹಳ್ಳ ಹಿಡಿಯೋದಿಕ್ಕೆ ಈ ಪೋಸ್ಟ್ ಮಾರ್ಟಮ್ ಆ ಪ್ರಕ್ರಿಯೆ ಇತ್ತಲ್ಲ, ಅದು ಎಷ್ಟು ಕಾರಣ ಆಯ್ತು ನೀವು ಕಂಡುಕೊಂಡ ಹಾಗೆ ಅಥವಾ ನಿಮ್ಮ ಬಳಿ ಇರುವಂತಹ ಡಾಕ್ಯುಮೆಂಟ್ಸ್ ಗಳ ಪ್ರಕಾರವಾಗಿ?
ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಗೊತ್ತಿರೋ ಹಾಗೆ ಒಂಬತ್ತನೇ ತಾರೀಕು ಏನ್ ಸೌಜನ್ಯ ಕಾಣೆ ಆಗ್ತಾಳೆ, ಹತ್ತನೇ ತಾರೀಕು ಸೌಜನ್ಯ ಡೆಡ್ ಬಾಡಿ ಸಿಗುತ್ತೆ. ಪೋಸ್ಟ್ ಮಾರ್ಟಮ್ ಅನ್ನ ತಗೊಂಡ್ ಬರಬೇಕಾದ್ರೆ ಪೋಸ್ಟ್ ಮಾರ್ಟಮ್ ಟೈಮು ಹತ್ತನೇ ತಾರೀಕು ಆರು ಗಂಟೆಯಿಂದ ಏಳುವರೆ ತನಕ ಮಾಡ್ತಾರೆ. ಅದ್ರಲ್ಲಿ ಇಬ್ರು ಡಾಕ್ಟರ್ ಪೋಸ್ಟ್ ಮಾರ್ಟಮ್ ಮಾಡ್ತಾರೆ, ಒಂದು ಡಾಕ್ಟರ್ ಆದಮ್ ಮತ್ತೆ ಇನ್ನೊಬ್ರು ಡಾಕ್ಟರ್ ರಶ್ಮಿ. ಪೋಸ್ಟ್ ಮಾರ್ಟಮ್ ಅಲ್ಲಿ ಆ ಕಂಡು ಬಂದಂತ ಮೇಜರ್ ಪಾಯಿಂಟ್ ಅಂತ ಹೇಳಿದ್ರೆ ಒಂದು ಸೆಕ್ಷುವಲ್ ಅಸಾಲ್ಟ್ ಆಗಿದೆ ಅಂತ. ಇಬ್ರು ವೈದ್ಯರು ಕೂಡ ಆ ಒಂದು ತೀರ್ಮಾನಕ್ಕೆ ಬರ್ತಾರೆ, ಒಂದು ಸೆಕ್ಷುವಲ್ ಅಸಾಲ್ಟ್ ಆಗಿದೆ ಅಂತ. ಆ ಇನ್ನೊಂದು ಸ್ಟ್ರಾಂಗ್ಯುಲೇಷನ್ ಡೆತ್, ಅವಳನ್ನ ಆ ನೈಲಾನ್ ಟ್ಯಾಗ್ ನಿಂದ, ಅವಳೇನು I D card ಹಾಕಿರ್ತಲ್ಲ, ಆ ನೈಲಾನ್ ಟ್ಯಾಗ್ ನ ಹಿಚಿಕ್ಬಿಟ್ಟು, ಕುತ್ತಿಗೆಯಲ್ಲಿ ಹಿಚಿಕ್ಬಿಟ್ಟು ಡೆತ್ ಆಗಿದೆ ಅನ್ನೋ ಎರಡು ಅಂಶಗಳು ಅದರಲ್ಲಿ ಕಂಡ್ಕೊಂಡ್ ಬರುತ್ತೆ ಸುಬ್ರಹ್ಮಣ್ಯ ಅವರೇ.
ಸರಿಗ ಓಕೆ, ಅದರ ಆಚೆಗೆ ಒಂದಷ್ಟು ವಿಚಾರಗಳನ್ನ ಗಮನಿಸ್ತಾ ಹೋಗೋಣ. ನನಗಿರುವಂತ ಮೊದಲ ಪ್ರಶ್ನೆ ಏನಪ್ಪಾ ಅಂದ್ರೆ, ಈ ಈ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಮೂಲಕ ಸೌಜನ್ಯ ಅದೇ ಜಾಗದಲ್ಲಿ ಸಾವನ್ನಪ್ಪಿದ್ದ ಅಥವಾ ಬೇರೆ ಜಾಗದಲ್ಲಿ ಏನಾದ್ರೂ ಆಕೆಯನ್ನ ಭೀಕರವಾಗಿ ಬಳಸ್ಕೊಂಡು ಅದಾದ ಬಳಿಕ ಆ ಜಾಗಕ್ಕೆ ಏನಾದ್ರು ತಂದಾಕದ್ರ, ಆ ವಿಚಾರ ಏನಾದ್ರು ಗೊತ್ತಾಗುತ್ತಾ? ಅಂದ್ರೆ ಜನಸಾಮಾನ್ಯರಿಗೆ ಗೊತ್ತಾಗ್ಲಿ ಅನ್ನೋ ಕಾರಣಕ್ಕಾಗಿ ಒಂದಷ್ಟು ಸರಳ ಪ್ರಶ್ನೆಗಳು ನಿಮ್ಮ ಹತ್ರ ಕೇಳ್ತಾ ಇದ್ದೀನಿ, ಅದೇನಾದ್ರೂ ಗೊತ್ತಾಗತ್ತಾ ಹೇಗೆ ಅಂತ?
ಪೋಸ್ಟ್ ಮಾರ್ಟಮ್ ಮುಖಾಂತರ ಎಲ್ಲಿ ಆಗಿದೆ ಅಂತ ಕಂಡುಹಿಡಿಲಿಕ್ಕೆ ಆಗೋದಿಲ್ಲ. ಪೋಸ್ಟ್ ಮಾರ್ಟಮ್ ಮಾಡಿ ಇಂಥ ಪ್ಲೇಸ್ ಅಲ್ಲಿ ಆಗಿದೆ ಅಂತ ಕಂಡುಹಿಡಿಲಿಕ್ಕೆ ಆಗಲ್ಲ, ಇನ್ವೆಸ್ಟಿಗೇಟಿಂಗ್ ಏಜೆನ್ಸಿ ಅವ್ರು ಮಾಡ್ಬೇಕಾಗತ್ತೆ. ಬಟ್ ಇದರಲ್ಲಿ ಪೋಸ್ಟ್ ಮಾರ್ಟಮ್ ಕೆಲವೊಂದು ಅಂಶಗಳು ಹೇಳ್ತವೆ. ಒಂದೇನಪ್ಪಾ ಅಂತ ಹೇಳಿದ್ರೆ, ಆ ಡಾಕ್ಟರ್ ಆದಮ್ ಅವ್ರು ಏನ್ ಹೇಳ್ತಾರೆ, ಸ್ಟ್ಯಾಂಡಿಂಗ್ ಪೊಸಿಷನ್ ಅಲ್ಲಿ ಅವಳ ಕುತ್ತಿಗೆನ ಹಿಚ್ಕಿದ್ದಾರೆ ಅಂತ ಹೇಳ್ತಾರೆ. ಯಾಕಂದ್ರೆ ಅದು ಪೋಸ್ಟ್ ಮಾರ್ಟಮ್ ಲಿಗೇಚರ್ ಮಾರ್ಕ್ ಇದೆಯಲ್ಲ, ಆ ಲಿಗೇಚರ್ ಮಾರ್ಕ್ ಅನ್ನ ಸೂಕ್ಷ್ಮವಾಗಿ ಗಮನಿಸಿದವಾಗ ಆ ಸೌಜನ್ಯಳು ಯಾವ ಪೊಸಿಷನ್ ಇರ್ತಾಳೆ ಮತ್ತೆ ಆ ಕೊಲೆ ಮಾಡಿರುವಂತ ಆರೋಪಿ ಯಾವ ಪೊಸಿಷನ್ ಇದ್ದಾರೆ ಅಂತ ನೋಡಿದವಾಗ ಹಿಂದ್ಗಡೆಯಿಂದ ಹಿಚ್ಕಿದ್ದಾನೆ ಅವನು, ಹಿಂದ್ಗಡೆಯಿಂದ ಬಂದ್ಬಿಟ್ಟು ಹಿಚ್ಕಿದ್ದಾನೆ ಅನ್ನೋದು ಕನ್ಫರ್ಮ್ ಆಗುತ್ತೆ. ಬಟ್ ಅಲ್ಲಿ ಇರೋ ಫೋಟೋ ನೋಡಿದ್ರೆ ಸೌಜನ್ಯಳನ್ನ ಮನಗಿರೋ ಪೊಸಿಷನ್ ಇದೆ, ಕೆಳಗಡೆ ಕಟ್ ಹಾಕಿದ್ದಾರೆ. ಅದೆರಡು ಟ್ಯಾಲಿ ಆಗೋದಿಲ್ಲ. ಯಾಕಂದ್ರೆ ಡಾಕ್ಟರ್ ಆದಮ್ ಅವರು ಕ್ಲಿಯರ್ ಕಟ್ ಆಗಿ ಹೇಳ್ತಾರೆ, ಆರೋಪಿ ಸ್ಟ್ಯಾಂಡಿಂಗ್ ಪೊಸಿಷನ್ ಇದ್ದಾನೆ, ಮತ್ತೆ ಲೆಗೇಚರ್ ನಾಟ್ ಗಳನ್ನ ನೋಡಿ, ಲೆಗೇಚರ್ ಮಾರ್ಕ್ ಗಳನ್ನ ನೋಡಿ ಅವನು ಹಿಂದ್ಗಡೆಯಿಂದ ಹಿಚ್ಕಿದ್ದಾರೆ ಅಂತ ಹೇಳ್ತಾರೆ. ಆ ಮತ್ತೆ ಇಲ್ಲಿ ಪೋಸ್ಟ್ ಮಾರ್ಟಮ್ ಅಲ್ಲಿ ಹ್ಮ್ ಇನ್ನೊಂದು ಅಂಶ ಏನಪ್ಪಾ ಅಂತ ಹೇಳಿದ್ರೆ, ಹ್ಮ್ ಅವರು ಜಠರದಲ್ಲಿ ಅವಳು ತಿಂದಿರುವಂತಹ ಆಹಾರದ ಪದಾರ್ಥಗಳಿದಾವೆ ಅಂತ ಹೇಳ್ತಾರೆ. ಬಟ್ ಇದರಲ್ಲಿ ಅವಳ ಸ್ನೇಹಿತೆ ಹೇಳೋದು ಜಾಹ್ನವಿ, ಅವಳಿಗೆ ಮಧ್ಯಾಹ್ನಕ್ಕೆ ಊಟ ಕೊಟ್ವಿ, ಅವಳು ಊಟ ಬೇಡ ಅಂತ ಹೇಳಿದ್ಲು. ಅವ್ರ ತಾಯಿನೇ ಹೇಳ್ತಾ ಇರೋದು ಅವಳು ಉಪವಾಸ ಹೋಗಿದ್ಲು, ಅವಳು ಏನೋ ತಿಂದಿಲ್ಲ ಅಂತ. ಹಾಗಾದ್ರೆ ಈ ಊಟ ಎಲ್ಲಿಂದ ಬರುತ್ತೆ ಅಂತ ಹೇಳ್ಬಿಟ್ಟು ತುಂಬಾ ಮೇಜರ್ ಇಂಪಾರ್ಟೆಂಟ್ ಪಾಯಿಂಟ್ ಆಗ್ತದೆ. ಆದ್ರೆ ಏನ್ ಮಾಡ್ತಾರೆ, ಈ ಪೋಸ್ಟ್ ಮಾರ್ಟಮ್ ಮಾಡ್ಬೇಕಾದ್ರೆ ಅದ್ರಲ್ಲಿ ಏನಿತ್ತು ಅನ್ನೋದನ್ನ ಬರೆಯೋದಿಲ್ಲ. ಆ ಜಠರದೊಳಗಡೆ ಏನಿತ್ತು ಅನ್ನೋದು ಬರೆಯೋದಿಲ್ಲ, ಅದನ್ನ ಮೆಜರ್ ಮಾಡೋದಿಲ್ಲ, ಮತ್ತೆ ಅದನ್ನ ಫಾರೆನ್ಸಿಕ್ ಲ್ಯಾಬ್ಗೆ ಕಳ್ಸೋದಿಲ್ಲ. ಅದ್ ಯಾಕೆ ಅಂತ ನನ್ಗೆ ತುಂಬಾ ಇವತ್ತಿಗೂ ಕೂಡ ತುಂಬಾ ನನಗೆ ಡೌಟ್ಫುಲ್ ಇದೆ. ಆ ಯಾವುದೇ ಒಂದು ಕೇಸ್ ನಲ್ಲಿ ಒಂದು ಅನುಮಾನ ಅಂತ ಇರೋದ್ರಿಂದ ನಾವು ಒಂದೇ ಕಡೆ ಇನ್ನು ಕುತ್ತಿಗೆ ಹಿಚ್ಕಿನೇ ಸಾಯಿಸಿದ್ದಾರೆ ಅಂತ ನಮ್ಗ್ ನಾವೇ ಡಿಸೈಡ್ ಮಾಡ್ಕೊಳಕ್ ಆಗೋದಿಲ್ಲ. ನಮ್ಗೆ ಏನೇನ್ ಅನುಮಾನ ಬರುತ್ತೋ ಎಲ್ಲದನ್ನೂ ಕೂಡ ಪರೀಕ್ಷೆ ಮಾಡ್ಬೇಕು. ಅದಕ್ಕೆ ಪೋಸ್ಟ್ ಮಾರ್ಟಮ್ ಅಂತ ಹೇಳೋದು. ಪೊಲೀಸರು ಹೇಳಿದಷ್ಟೇ ಮಾಡ್ತೀವಿ ಅಂತ ಹೇಳಿದ್ರೆ ಡಾಕ್ಟರ್ ಅಗತ್ಯತೆನೇ ಇಲ್ಲ. ನಾವು ನಾವು ಸ್ವಲ್ಪ ತಲೆ ಉಪಯೋಗಿಸ್ಬೇಕಾಗತ್ತೆ. ಜಠರನಲ್ಲಿ ಏನಿತ್ತು ಅನ್ನೋದನ್ನ ಅವರು ಪರೀಕ್ಷೆ ಮಾಡಿಲ್ಲ, ಅದನ್ನ ಕಂಟೆಂಟ್ ಅನ್ನ ತಗೊಂಡಿಲ್ಲ, ಮತ್ತೆ ಅದ್ರಲ್ಲಿ ಅದನ್ನ ಫಾರೆನ್ಸಿಕ್ ಲ್ಯಾಬಿಗೆ ಕಳಿಸಿಲ್ಲ ಒಂದು. ಇನ್ನೊಂದು, ಆ ಲಿವರ್ ಮತ್ತೆ ಕಿಡ್ನಿ ಪೀಸ್ ನ ಫಾರೆನ್ಸಿಕ್ ಲ್ಯಾಬ್ಗೆ ಕಳಿಸಿಲ್ಲ. ಅಂದ್ರೆ ಅವಳಿಗೆ ಏನಾದ್ರೂ ಪಾಯ್ಸನಿಂಗ್ ಕೊಟ್ಟಿದ್ರೆ, ಅವಳಿಗೆ ಏನಾದ್ರೂ ಮತ್ತು ಬರುವಂತಹ ಔಷಧಿಗಳನ್ನ ಕೊಟ್ಟು ಪ್ರಜ್ಞೆ ತಪ್ಪಿಸಿ ಅವಳನ್ನ ಅಪಹರಣ ಮಾಡಿದ್ರೆ, ಅಥವಾ ಪ್ರಜ್ಞೆ ತಪ್ಪಿಸಿ ಅವಳನ್ನ ರೇಪ್ ಮಾಡಿದ್ರೆ ಅದು ಗೊತ್ತಾಗೋದು ತುಂಬಾ crucial evidence. Stomach content, liver piece, kidney piece ಗಳನ್ನ ಅವರು ಫಾರೆನ್ಸಿಕ್ ಲ್ಯಾಬ್ಗೆ ಕಳಿಸಿಲ್ಲ. ಹಾಗಾಗಿ ಸ್ವಲ್ಪ ಕಾಸ್ ಆಫ್ ಡೆತ್ ಇದರಿಂದನೇ ಆಗಿದೆಯೋ ಬೇರೆದ್ರಿಂದ ಆಗಿದೆಯೋ ಅನ್ನೋದು ಸ್ವಲ್ಪ ಅನುಮಾನಗಳು ಬರ್ತದೆ. ಇದು ಅನುಮಾನಕ್ಕೆ ಇನ್ನೊಂದು ಕಾರಣಗಳನ್ನ ನಾನು ಹೇಳ್ತೇನೆ. ಒಂದು, ಇವರು ಸ್ಟ್ರಾಂಗುಲೇಷನ್ ಡೆತ್, ಕುತ್ತಿಗೆನ ಹಿಚ್ಕಿನೇ ಸಾಯಿಸಿದ್ದು ಅಂತ ಹೇಳ್ತಾರೆ. ಬಟ್ ಇದರ ನೆಕ್ಸ್ಟ್ ಸ್ಟ್ರಕ್ಚರ್ ಅನ್ನ ಕೆ ಎಂ ಸಿ ಅವರಿಗೆ ಕಳಿಸ್ತಾರೆ, ಕಸ್ತೂರಿ ಮೆಡಿಕಲ್ ಕಾಲೇಜ್ ಅವರಿಗೆ ಕಳಿಸ್ತಾರೆ. ಅಲ್ಲಿ ಫಾರೆನ್ಸಿಕ್ ಡಾಕ್ಟರ್ ಅದನ್ನ ಆ ಎಕ್ಸಾಮಿನೇಷನ್ ಮಾಡ್ತಾರೆ. ಆ ಅದರಲ್ಲಿ ಇವರು ನೆಕ್ಸ್ಟ್ ಸ್ಟ್ರಕ್ಚರ್ ಅಂತ ಹೇಳಿದ್ರೆ ಒಂದು thyroid cartilage, cricoid cartilage, hyoid bone ಅನ್ನ ಕಳಿಸಿರ್ತಾರೆ. ಅದ್ರಲ್ಲಿ ಯಾವುದೇ ವಿಸಿಬಲ್ ಪ್ರೆಷರ್ ಮಾರ್ಕ್ಸ್ ಇಲ್ಲ ಅಂತ ಅವರು ರಿಪೋರ್ಟ್ ಕೊಡ್ತಾರೆ. ಈಗ ಒಂದು ಹಿಚ್ಕಿ ಸಾಯಿಸಿದ್ರೆ ಸ್ವಲ್ಪ ಪ್ರೆಷರ್ ಮಾರ್ಕ್ ಗಳು ಇರ್ಬೇಕು ಅದ್ರಲ್ಲಿ, ಅದ್ರಲ್ಲಿ ಯಾವುದೇ ಪ್ರೆಷರ್ ಮಾರ್ಕ್ ಇಲ್ಲ ಅಂತ ಅವರು ಕೊಡ್ತಾರೆ. ಮತ್ತೆ ಅದ್ರಲ್ಲಿ ಯಾವುದೇ ಫ್ರಾಕ್ಚರ್ ಗಳಿಲ್ಲ, ಹಯಾಯ್ಡ್ ಬೋನ್ ಫ್ರಾಕ್ಚರ್ ಇಲ್ಲ, ಕಾರ್ಟಿಲೇಜ್ ಗಳ ಫ್ರಾಕ್ಚರ್ ಇಲ್ಲ. ಫ್ರಾಕ್ಚರ್ ಇರ್ಲೇಬೇಕು ಅಂತ ನಾನು ಹೇಳ್ತಾ ಇಲ್ಲ, ಬಟ್ ಅವರು ರಿಪೋರ್ಟ್ ಹೇಳ್ತಾರೆ ಅದ್ರಲ್ಲಿ ಯಾವ್ದು ವಿಸಿಬಲ್ ಪ್ರೆಷರ್ ಮಾರ್ಕ್ ಇಲ್ಲ ಅಂತ. ಮತ್ತೆ ಇನ್ನೊಂದು, ಆ ಆ ನೆಕ್ ಸ್ಟ್ರಕ್ಚರ್ ಕಳಿಸ್ಬೇಕಾದ್ರೆ ಸ್ಕಿನ್ ಅನ್ನ ಕಳಿಸಿದೀನಿ ಅಂತ ಪೋಸ್ಟ್ ಮಾರ್ಟಮ್ ಡಾಕ್ಟರ್ ಹೇಳ್ತಾರೆ, ಡಾಕ್ಟರ್ ರಶ್ಮಿ ಅವರು ಹೇಳ್ತಾರೆ, ಡಾಕ್ಟರ್ ಆದಮ್ ಅವರು ಹೇಳ್ತಾರೆ. ಬಟ್ ಅಲ್ಲಿ forensic lab K M C ನಲ್ಲಿ ಆ ಸ್ಕಿನ್ ಬಂದಿಲ್ಲ ಅಂತ ಹೇಳ್ತಾರೆ. ಸ್ಕಿನ್ ಯಾಕೆ ಬೇಕು ಅಂತ ನೀವು ಕೇಳ್ಬೋದು. ಆ ಸ್ಕಿನ್ ಇದ್ದವಾಗ ಆ ಇಂಜುರಿ ಆಂಟೆಮಾರ್ಟಮ್ ಪೋಸ್ಟ್ ಮಾರ್ಟಮ್ ಅಂದ್ರೆ ಸಾಯೋಕ್ಕಿಂತ ಮುಂಚೆನೆ ಅದ ಕುತ್ತಿಗೆ ಹೆಚ್ಚಿರೋದ ಅಥವಾ ಸತ್ತಾದ್ರ ಮೇಲೆ ಕುತ್ತಿಗೆ ಹೆಚ್ಚಿಗೆ ಹಿಚ್ಕಿರ್ಬೋದಾ ಅಂತ ಹೇಳ್ಬಿಟ್ಟು ತುಂಬಾ ಕ್ಲಿಯರ್ ಕಟ್ ಆಗಿ ಗೊತ್ತಾಗುತ್ತೆ. ಆದ್ರೆ ಅದನ್ನ ಸ್ಕಿನ್ ಕಳಿಸಿಲ್ಲ, ಹಂಗಾಗ್ಬಿಟ್ಟು ಅವರಿಗೆ ಅದನ್ನ ಹೇಳಕ್ ಬರಲ್ಲ.
ಓಕೆ
ಯಾಕಂದ್ರೆ ಡಾಕ್ಟರ್ ಆದಮ್ ಆಗ್ಲಿ ಡಾಕ್ಟರ್ ರಶ್ಮಿ ಆಗ್ಲಿ ಫಾರೆನ್ಸಿಕ್ ಎಕ್ಸ್ಪರ್ಟ್ ಗಳಲ್ಲ, ಅವರೊಂದು ಮೆಡಿಕಲ್ ಆಫೀಸರ್ಸ್, ಅವರಿಗೆ ಅಷ್ಟು ಜ್ಞಾನ ಇರೋದಿಲ್ಲ.
ಹ್ಮ್
ಆ ಅದನ್ನ ಈ ಪೋಸ್ಟ್ ಮಾರ್ಟಮ್ ಫಾರೆನ್ಸಿಕ್ ಡಾಕ್ಟರ್ ಮಾಡಿಲ್ಲ, ಮತ್ತೆ ಫಾರೆನ್ಸಿಕ್ ಡಾಕ್ಟರ್ ಹತ್ರ ಸ್ಪೆಸಿಮನ್ ಕಳಿಸಿದ್ರೆ ಇನ್ನೂ ತುಂಬಾ ಅನುಕೂಲ ಆಗ್ತಿತ್ತು ಸ್ಕಿನ್ ಸ್ಪೆಸಿಮನ್ ಅಂತ ನನ್ನ ಅಭಿಪ್ರಾಯ. ಮತ್ತೆ ಇನ್ನೊಂದು ಮೇಜರ್ ಇದಕ್ಕೆ ಪೋಸ್ಟ್ ಮಾರ್ಟಮ್ ನಾನು ಹೇಳೋದೇನಪ್ಪಾ ಅಂತ ಹೇಳಿದ್ರೆ, ಹ್ಮ್ ಇದನ್ನ ಒಂದು ಫಾರೆನ್ಸಿಕ್ ಡಾಕ್ಟರ್ ಮಾಡ್ಬೇಕಿತ್ತು, ಯಾರೋ ಒಂದು ಮೆಡಿಕಲ್ ಆಫೀಸರ್ ಮಾಡುವಂತ ಕೇಸ್ ಅಲ್ಲ ಇದು.
ಓಕೆ ಓಕೆ ಹ್ಮ್
ಎಷ್ಟೇ ಪ್ರೆಷರ್ ಇಲ್ಲಿ, ಪ್ರೆಷರ್ ನಾವು ರಿಲೇಟಿವ್ಸ್ ಪ್ರೆಷರ್ ಮಾಡ್ತಾರೆ ಆ ಅಂತ ಹೇಳ್ಬಿಟ್ಟು ನಾವೇನು ಗಡಿ ಬಿಡಿನಲ್ಲಿ ನಾವೇ ಮಾಡೋಕ್ಕಾಗೋದಿಲ್ಲ, ಅಥವಾ ಪೊಲೀಸರು ಕೇಳ್ತಾರೆ ಅಂತ ಹೇಳ್ಬಿಟ್ಟು ನಾವೇ ಮಾಡೋಕ್ಕಾಗೋದಿಲ್ಲ.
ಹ್ಮ್ ಹ್ಮ್
ಒಂದು ಅಪ್ರಾಪ್ತ ಬಾಲಕೆ ಆ ಆ ಅಷ್ಟೊಂದು ದೊಡ್ಡ ಇಶ್ಯೂ ಆಗಿದೆ, ಅದನ್ನ ಅವ್ರು ಎರಡು ಮಾಡ್ಬೋದಿತ್ತು.
ಹ್ಮ್ ಹ್ಮ್
ಒಂದು ಇಲ್ಲಿ ಆಗೋದಿಲ್ಲ ಅಂತ ಅದನ್ನ ನಿಯರೆಸ್ಟ್ ಇರುವಂತ ವೆನ್ಲಾಕೋ ಕೆ ಎಂ ಸಿನೋ ಕೆ ಎಸ್ ಹೆಗ್ಡೆನೋ ಅಲ್ಲಿಗೆ ಕಳಿಸ್ಬೋದಿತ್ತು, ಫಾರೆನ್ಸಿಕ್ ಡಾಕ್ಟರ್ ಹತ್ರ ಮಾಡ್ಬೋದಿತ್ತು.
ಹ್ಮ್
ಇಲ್ಲ ಇವರೇ ಒಂದು ರಿಕ್ವೆಸ್ಟ್ ಕೊಟ್ಟು ಒಂದು ಫಾರೆನ್ಸಿಕ್ ಡಾಕ್ಟರ್ನ ಆ ಪ್ಲೇಸ್ಗೆ ಕರ್ಸ್ಬೋದಿತ್ತು ಅವರು. ನಮ್ ಕಡೆ ಇದ್ರ ಬಗ್ಗೆ ಎಕ್ಸ್ಪರ್ಟ್ ಇಲ್ಲ, ನಾವೇ ಫಾರೆನ್ಸಿಕ್ ಡಾಕ್ಟರ್ ಅಲ್ಲ, ನೀವು ಬಂದು ನಮ್ಗೆ ಸಹಾಯ ಮಾಡಿ ಅಂತ ಆನ್ ರಿಕ್ವಿಸಿಷನ್ ಫಾರೆನ್ಸಿಕ್ ಡಾಕ್ಟರ್ ಅಲ್ಲೇ ಸ್ಪಾಟ್ಗೆ ಬರ್ತಾ ಇದ್ರು ಬೆಳ್ತಂಗಡಿಗೆ. ಅವೆರಡೂ ಕೂಡ ಮಾಡ್ಲಿಲ್ಲ.
ಓಕೆ ಓಕೆ ಸರ್, ಈಗ ಮುಂದಿನ ಪ್ರಶ್ನೆ, ಬಹಳ ಚರ್ಚೆ ಆಗ್ತಿರೋದು ಅಥವಾ ನಾವೆಲ್ಲ ಪದೇ ಪದೇ ಪ್ರಸ್ತಾಪ ಮಾಡ್ತಿರೋದು ಈ ವಜನಲ್ ಸ್ವಾಬ್ಗೆ ಸಂಬಂಧಪಟ್ಟ ಹಾಗೆ. ಅದು ಪ್ರತಿ ಪ್ರಕರಣದಲ್ಲಿ ಅಂದ್ರೆ ಈ ರೀತಿಯಾಗಿ ಆದಾಗ ಅದು ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲಿ ಆ ವಜನಲ್ ಸ್ವಾಬ್ ವಿಚಾರದಲ್ಲಿ ಏನ್ ಲೋಪದೋಷ ಆಯ್ತು ಅಥವಾ ಏನ್ ಎಡವಟ್ಟಾಯ್ತು, ನೀವು ಬೇರೆ ಬೇರೆ ಕಡೆಗಳಲ್ಲೂ ಕೂಡ ಪ್ರಸ್ತಾಪ ಮಾಡಿದಿರಿ. ಡಾಕ್ಟರ್ ಆದಮ್ ಅವರಿಗೆ ಆ ಸಂದರ್ಭದಲ್ಲಿ ಐವತ್ತೊಂದು ವರ್ಷ ವಯಸ್ಸಾಗಿತ್ತು, ತುಂಬಾ ಎಕ್ಸ್ಪೀರಿಯನ್ಸ್ ಇರುವಂತ ಡಾಕ್ಟ್ರು, ಈ ವಿಚಾರದಲ್ಲಿ ಬಹಳ ಚೆನ್ನಾಗಿ ಗೊತ್ತಿತ್ತು, ಆದ್ರೆ ಇಲ್ಲಿ ಎಡವಟ್ಟಾಗಿದೆ ಅಂತ ನಾನು ಕೇಳ್ತಿರೋದು. ಇಲ್ಲಿ ಪೊಲೀಸರಿಂದ ಎಡವಟ್ಟಾಯ್ತಾ, ಡಾಕ್ಟರಿಂದ ಎಡವಟ್ಟಾಯ್ತಾ? ಆ ವಜನಲ್ ಸ್ವಾಬ್ ತೆಗೆಯುವಂತಹ ಪ್ರೋಸೆಸ್, ಅದನ್ನ ಎಫ್ ಎಸ್ ಎಲ್ ಕಳಿಸುವಂತ ಪ್ರೋಸೆಸ್ ಅದು ಹೇಗೆ ನಡೆಯುತ್ತೆ ಅಂತ ಅದು
ಇಂಪಾರ್ಟೆಂಟ್ ಆಗುತ್ತೆ. ವೆಜೈನಲ್ ಸ್ವಾಬ್ ನಲ್ಲಿ ಡಿ ಎನ್ ಎ ಪತ್ತೆ ಆಯ್ತು ಅಂತ ಹೇಳಿದ್ರೆ ಆರೋಪಿ ತಪ್ಸ್ಕೊಳಕ್ ಆಗೋದೇ ಇಲ್ಲ, ಚಾನ್ಸ್ ಇಲ್ಲ, ತುಂಬಾ ಕಷ್ಟ. ಅದ್ ಅದನ್ನ ಪ್ರೂವ್ ಮಾಡಕ್ ಆಗಲ್ಲ ಆ ಒಂದು ಡಿ ಎನ್ ಎ ಅಲ್ಲಿ ಹೆಂಗ್ ಬಂತು ಅಂತ ಹೇಳ್ಬಿಟ್ಟು ಅಂತ. ಹಾಗಾಗಿ vaginal swab very crucial evidence. ಇದನ್ನ ಆ ಡಾಕ್ಟರ್ ರಶ್ಮಿ ಅವರಿಗೆ ಸಿ ಬಿ ಅವ್ರು ಕೇಳ್ತಾರೆ, ವೆಜೈನಲ್ ಸ್ವಾಬ್ ತೆಗ್ದಿದ್ಯಾರು ಅಂತ, ತೆಗ್ದಿದ್ಯಾರು ಅಂತ ಅವ್ರು ಕ್ಲಿಯರ್ ಕಟ್ ಆಗಿ ಹೇಳ್ತಾರೆ, ಡಾಕ್ಟರ್ ಆದಮ್ ಅವರು ಅಂತ ಹೇಳ್ತಾರೆ. ಆ ಡಾಕ್ಟರ್ ಆದಮ್ ಅವರಿಗೆ ಎಕ್ಸ್ಪೀರಿಯನ್ಸ್ ಇದೆ, ಎಕ್ಸ್ಪೀರಿಯನ್ಸ್ ಇಲ್ಲ ಅಂತ ಹೇಳಿ ಅವ್ರಿಗೆ ಹೆಂಗ್ ತೆಗಿಬೇಕು ಅನ್ನೋದು ಗೊತ್ತಿದೆ. ಆ ಡಾಕ್ಟರ್ ಆದಮ್ ಅವರಿಗೆ ಸಿ ಬಿ ಅವರು ಪ್ರಶ್ನೆ ಕೂಡ ಮಾಡ್ತಾರೆ, ನೀವು ಕರೆಕ್ಟ್ ಆಗಿ ಶೇಖರಣೆ ಮಾಡಿದ್ರಾ, ಅದನ್ನ ಏರ್ ಡ್ರೈ ಮಾಡಿದ್ರಾ ಅಂತ. ಹೌದು, ನಾನು ಕರೆಕ್ಟ್ ಆಗಿ ಶೇಖರಣೆ ಮಾಡಿದ್ದೆ, ಏರ್ ಡ್ರೈ ಮಾಡಿದೀನಿ, ನನಗೆ ಅದನ್ನ ತೆಗೆಯೋದು ಗೊತ್ತು ಅಂತ ಕೂಡ ಹೇಳ್ತಾರೆ. ಆ ಇಲ್ಲಿ ಇಬ್ರು ಡಾಕ್ಟರ್ಲಿ ಡಾಕ್ಟರ್ ಆದಮ್ ಅವರು ಸೀನಿಯರ್ ಇರೋದ್ರಿಂದ ಅವ್ರ ಮಾತುಗಳೇ ನಡೀತಿರ್ತದೆ. ಡಾಕ್ಟರ್ ರಶ್ಮಿ ಅವರಿಗೆ ಅವಾಗ ಜಸ್ಟ್ ಒಂದು ಟೂ ಇಯರ್ಸ್ ಅಷ್ಟೇ ಎಕ್ಸ್ಪೀರಿಯನ್ಸ್ ಇರ್ತದೆ, ಒಂದು ಆಗಿರೋದ್ರಿಂದ ಅವ್ರನ್ನ ಕರ್ಸಿರ್ಬೋದು. ಮತ್ ಸಾಧಾರಣ ನಮ್ಮ ಮೆಡಿಕಲ್ ಫೀಲ್ಡ್ ಅಲ್ಲಿ ಏನಿರುತ್ತೆ ಅಂದ್ರೆ ಸೀನಿಯರ್ ಡಾಕ್ಟರ್ಸ್ ಹೆಂಗ್ ಹೋಗ್ತಾರೆ ಹಂಗೆ ಇವರು ಜೂನಿಯರ್ ಡಾಕ್ಟರ್ಸ್ ಇರ್ತಾರೆ, ಒಂದು ಒಂದು ವಿಟ್ನೆಸ್ ಆಗಿರ್ತಾರೆ ಅಷ್ಟೇ, ನೋಡ್ತಾ ಇರ್ತಾರೆ ಅಷ್ಟೇ, ಏನಾಗ್ತದೆ ಏನ್ ಬಿಡ್ತದೆ ಅಂತ ಹೇಳ್ಬಿಟ್ಟು ಅಂತ. ಬಟ್ ಇದನ್ನು ಯಾವುದೇ ಬಯೋ ಬಯಾಲಜಿಕಲ್ ಎವಿಡೆನ್ಸ್ ಇದೆಯಲ್ಲ, within seventy two hours forensic lab ಹೋದ್ರೆ ಅದರಲ್ಲಿ ಒಂದು ಏನಿದೆ ಅಂತ ಕನ್ಸ್ ಕಂಡಿಡಿಬಹುದು ಅವರು. ಬಟ್ ಇದು ಹೋಗ್ಬೇಕಾದ್ರೆ ಅಟ್ಲಿ ಆಲ್ಮೋಸ್ಟ್ ಟೆನ್ ಡೇಸ್ ಆಗಿದೆ, ಟೆನ್ ಡೇಸ್.
ಆ ಅದ್ರಲ್ಲಿ ಒಂದು ವಿಚಿತ್ರ ಏನಪ್ಪಾ ಅಂದ್ರೆ ವೆಜೈನಲ್ ಸ್ವಾಬ್ ಅಲ್ಲಿ ಸೌಜನ್ಯ ಡಿ ಎನ್ ಎನೇ ಪತ್ತೆ ಆಗಿಲ್ಲ. ಹೋಗಿ ಆರೋಪಿ ಡಿ ಎನ್ ಎ ಆಗ್ಲಿ ಸೌಜನ್ಯ ಡಿ ಎನ್ ಎನೇ ಪತ್ತೆ ಆಗಿಲ್ಲ ಅದ್ರಲ್ಲಿ. ಸೊ ಆ ತರ ಯಾವ ತರ ವೆಜೈನಲ್ ಸ್ವಾಬ್ ತೆಗ್ದಿದ್ದಾರೆ ಅಂತ ಸ್ವಲ್ಪ ಇದಾಗುತ್ತೆ. ಅಥವಾ ವೆಜೈನಲ್ ಸ್ವಾಬ್ ನೀಟಾಗಿ ತೆಗ್ದಿದ್ರು ಕೂಡ ಅದು ಡಿಲೇ ಆಗಿದ್ದಕ್ಕೆ ಫಂಗಸ್ ಆಗಿ ಡಿ ಎನ್ ಎ ಪತ್ತೆ ಆಗದೆ ಇರ್ಬೋದು. ಆ, ಮತ್ತೆ ಅವರು ಡಿ ಎನ್ ಎ ಎಕ್ಸ್ಪರ್ಟ್ ಗೆ ಸಿ ಬಿ ಐನವ್ರು ಕೇಳ್ತಾರೆ ವೆಜೈನಲ್ ಸ್ವಾಬ್ ಅಲ್ಲಿ ಮಣ್ಣಿತ್ತ ಅಂತ. ಆ, ಅದು D N A expert clear ಆಗಿ ಹೇಳ್ತಾರೆ ವೆಜೈನಲ್ ಸ್ವಾಬ್ ಅಲ್ಲಿ ಮಣ್ಣು ಇರ್ಲಿಲ್ಲ ಅಂತ. ಆ ಬಾಟಲ್ ನಲ್ಲಿ ಇತ್ತು, ಬಟ್ ವೆಜೈನಲ್ ಸ್ವಾಬ್ ನಲ್ಲಿ ಮಣ್ಣು ಇರ್ಲಿಲ್ಲ ಅಂತ ಹೇಳ್ತಾರೆ. ಮತ್ತೆ ಯಾವುದೇ ಡಿ ಎನ್ ಎಗಳು ಪತ್ತೆ ಆಗಿಲ್ಲ ಅಂತ ಅವರು ಹೇಳ್ತಾರೆ.
ಓಕೆ, ಇನ್ನೊಂದು ವಾದ ಸಾಮಾಜಿಕ ಜಾಲತಾಣ ಅಥವಾ ಬೇರೆ ಬೇರೆ ಕಡೆಗಳಲ್ಲಿ ನಾನು ಕೇಳ್ಪಟ್ಟೆ, ಜನಸಾಮಾನ್ಯರಿಗೆ ಅರ್ಥ ಆಗ್ಲಿ ಅನ್ನೋ ಕಾರಣ ಕೇಳ್ತಾ ಇದ್ದೀನಿ. ಒಂದಷ್ಟು ಜನರ ವಾದ ಏನಪ್ಪಾ ಅಂದ್ರೆ, ವಿಪರೀತವಾಗಿ ಮಳೆ ಬರ್ತಾ ಇತ್ತು, ಆ ಮಳೆ ಬರ್ತಿದ್ದ ಕಾರಣಕ್ಕಾಗಿ ಆ ವಜನಲ್ ಸ್ವಾಬ್ ಅನ್ನ ಸರಿಯಾಗಿ ಡ್ರೈ ಮಾಡೋದಕ್ಕೆ ಸಾಧ್ಯ ಆಗ್ಲಿಲ್ಲ, ಆ ಕಾರಣಕ್ಕಾಗಿ ಫಂಗಸ್ ಹಿಡಿತು, ಇಂತಹ ಒಂದಷ್ಟು ಚರ್ಚೆಗಳೆಲ್ಲವೂ ಕೂಡ ನಡೀತಾ ಇದೆ. ಹಾಗೆ ಮತ್ತೊಮ್ಮೆ ಆ ಪ್ರಶ್ನೆನ ರಿಪೀಟ್ ಮಾಡ್ತಾ ಇದ್ದೀನಿ ನಾನು. ಇಲ್ಲಿ ಡಾಕ್ಟರ್ ಅದಮ್ ಅವರು ತಪ್ಪಾಗತ್ತಾ ಅಥವಾ ಅಲ್ಲಿ ಪಿ ಎಸ್ ಐ ಯೋಗೇಶ್ ಅವರ ತಪ್ಪಾಗತ್ತಾ? ಅಂದ್ರೆ ಆ ವಜನಲ್ ಸ್ವಾಬ್ ಅನ್ನ ಎಫ್ ಎಸ್ ಎಲ್ ಗೆ ಸರಿಯಾದ ರೀತಿಯಲ್ಲಿ ಕಳಿಸದೇ ಇರೋದ್ರಲ್ಲಿ ಯಾರು ಎಡವಟ್ಟಿಲ್ಲಿ, ಅಥವಾ ಇದು ಉದ್ದೇಶಪೂರ್ವಕವಾಗಿ ಹೇಗೇನಾದ್ರೂ ಮಾಡಿದ್ರು ಅನ್ಸುತ್ತೆ, ಏನ್ ಅನ್ಸುತ್ತೆ ನಿಮ್ಗೆ ನೀವು ನೋಡಿದಾಗ?
ಈಗ ವಿಪರೀತ ಮಳೆಯಿಂದ ಡಿ ಎನ್ ಎ ಪತ್ತೆ ಆಗಿಲ್ಲ ಅಂತ ಹೇಳಿದ್ರೆ, ಈಗ ಮಳೆಗಾಲದಲ್ಲಿ ಯಾವ ರೇಪ್ ಅಂಡ್ ಮರ್ಡರ್ ಆದ್ರೂ ಕೂಡ ಆರೋಪಿ ಹಿಡಿಯ ಸಿಗೋದಿಲ್ಲ ಅಂತ ಆಯ್ತು ಇವ್ರ ವಾದದ ಪ್ರಕಾರ. ಅಂದ್ರೆ ಯಾರು ರೇಪ್ ಅಂಡ್ ಮರ್ಡರ್ ಮಾಡ್ಬೇಕಾದ್ರೆ ಮಳೆಗಾಲದಲ್ಲಿ ಮಾಡ್ಬೇಕು ಅಂತ ಆಯ್ತು, ಸಿಗೋದಿಲ್ಲ ಅಂತ. ಅದಲ್ಲ ಸತ್ಯ ಅಲ್ಲ ಅದು. ಯಾವುದೇ ಮಳೆಗಾಲ ಇರ್ಲಿ, ಚಳಿಗಾಲ ಇರ್ಲಿ, ಬೇಸಿಗೆ ಕಾಲ ಆಗಿರ್ಲಿ, ಆ ಸರಿಯಾದ ರೀತಿಯಲ್ಲಿ ವೆಜೈನಲ್ ಸ್ವಾಬ್ ತೆಗೆದು ಸರಿಯಾದ ಸಮಯದಲ್ಲಿ ಅದಲ್ಲಿ ಕೊಟ್ರೆ ಡಿ ಎನ್ ಎ ಪತ್ತೆ ಆಗಿ ಆಗಿ ಆಗುತ್ತೆ. ಮತ್ತೆ ಯಾವ್ದೋ ಒಂದು ಲಿಕ್ವಿಡ್ ಐಟಮ್ ಇರುತ್ತೆ ಅಂತ ಇಟ್ಕೊಳ್ಳಿ, ಯಾವ್ದೋ ಸೆಮೆನ್ ಅನ್ನು ಕಲೆಕ್ಟ್ ಮಾಡ್ಕೋತೀವಿ, ಯಾವ್ದೋ ಲಿಕ್ವಿಡ್ ಐಟಮ್ ಕನೆಕ್ಟ್ ಕಲೆಕ್ಟ್ ಮಾಡ್ಕೊಂತೀವಿ, ಅದು ವೆಟ್ಟೆ ಇರುತ್ತೆ, ಅದಲ್ಲೂ ಕೂಡ ಡಿ ಎನ್ ಎ ಪತ್ತೆ ಆಗುತ್ತಲ್ವಾ? ಅದು ವೆಟ್ಟಿಲ್ದೆ ವೆಟ್ಟಿರೋ ವೆಟ್ಟಿದ್ರೆ ಅದ್ರಲ್ಲಿ ಡಿ ಎನ್ ಎ ಪತ್ತೆ ಆಗೋದಿಲ್ಲ ಅಂತ. ಸೊ ಬಟ್ ಡಿಲೇ ಆಯ್ತು ಇದನ್ನ ಕಳಿಸ್ಲಿಕ್ಕೆ ಅಂತ ಹೇಳಿದ್ರೆ, ವಿತ್ ಇನ್ ಪೀರಿಯಡ್ ಅಲ್ಲಿ ಸೆವೆಂಟಿ ಟೂ ಅವರ್ಸ್ ಅಲ್ಲಿ ಕಳಿಸಿದ್ರೆ ಡಿ ಎನ್ ಎ ಪತ್ತೆ ಆಗೋದು. ಫಂಗಸ್ ಡೆವಲಪ್ ಆಗ ಸ್ವಲ್ಪ ಟೈಮ್ ಬೇಕಲ್ಲ. ಈಗ ನಾವು ಇವತ್ತು ತೆಗೆದು ಇವತ್ತೇನ್ ಫಂಗಸ್ ಡೆವಲಪ್ ಆಗಿ ಇವತ್ತೇ ಕೂಡ ಅದ್ರಲ್ಲಿರೋ ಡಿ ಎನ್ ಎ ಎಲ್ಲ ತಿನ್ಲಿಕ್ಕೆ ಆಗೋದಿಲ್ಲ, ಅದಕ್ಕೆ ಸ್ವಲ್ಪ ಟೈಮ್ ಬೇಕು. ಫಂಗಸ್ ಡೆವಲಪ್ ಆಗಿ ಫಂಗಸ್ ಅಲ್ಲಿರೋ ಡಿ ಎನ್ ಎ ಎಲ್ಲ ನಾಶ ಮಾಡ್ಬೇಕಂತ ಹೇಳಿದ್ರೆ. ಸೊ ಹಾಗಾಗಿ with in seventy two hours ಅಲ್ಲಿಗೆ ಕಳಿಸಿದ್ರೆ ಸ್ವಲ್ಪ ಡಿ ಡಿ ಎನ್ ಎಗಳು ಪತ್ತೆ ಆಗೋ ಚಾನ್ಸಸ್ ಇರ್ತಿತ್ತು ಅದರಲ್ಲಿ.
ಓಕೆ ಓಕೆ ನಾನು ನಾನು ಈ ವಿಚಾರ ಸ್ವಲ್ಪ ಬದಿಗಿಡ್ತೀನಿ, ಮುಂದಿನ ವಿಚಾರಕ್ಕೆ ಹೋಗ್ತೀನಿ. ಸಿ I D Rudramuni ಅವರು ಒಂದ್ ಕಡೆ ಮಾತಾಡುವಾಗ ಹೇಳ್ತಾರೆ, ಆಕೆ ಮೇಲೆ ರೇಪ್ ಆಗಿದೆ ಹೌದು, ಆದ್ರೆ ಇಂಟರ್ ಕೋರ್ಸ್ ಆಗಿಲ್ಲ ಎನ್ನುವ ರೀತಿಯಲ್ಲಿ ಹೇಳ್ತಾರೆ. ನೀವು ಕಂಡುಕೊಂಡ ಹಾಗೆ ಡಾಕ್ಟರ್ ರಶ್ಮಿ ಅವರ ಸ್ಟೇಟ್ಮೆಂಟ್ ಪ್ರಕಾರವಾಗಿ ರುದ್ರಮುನಿ ಅವರು ಹೇಳ್ತಿರೋ ಸತ್ಯ ಅನ್ಸತ್ತಾ ಅಥವಾ ಸುಳ್ಳು ಅನ್ಸತ್ತಾ, ಏನ್ ಅನ್ಸತ್ ನಿಮ್ಗೆ?
ಜಗತ್ತಿನಲ್ಲಿರುವ ಯಾವ ಎಕ್ಸ್ಪರ್ಟ್ ಕೂಡ ಈ ಕೇಸ್ ನಲ್ಲಿ ಅವಳಿಗೆ ಸೆಕ್ಷುವಲ್ ಇಂಟರ್ ಕೋರ್ಸ್ ಆಗಿಲ್ಲ ಅಂತ ಹೇಳಕ್ ಬರೋದಿಲ್ಲ. ನಾನು ಇದು ಚಾಲೆಂಜ್ ಮಾಡ್ತೇನೆ, ಯಾವುದೇ ಫಾರೆನ್ಸಿಕ್ ಎಕ್ಸ್ಪರ್ಟ್ ಕೂಡ ಸೌಜನ್ಯನಲ್ಲಿ ಸೆಕ್ಷುವಲ್ ಇಂಟರ್ ಕೋರ್ಸ್ ಆಗಿಲ್ಲ ಅಂತ ಹೇಳಕ್ ಬರೋದಿಲ್ಲ. ಅದೇ ತರ ಆಗಿದೆ ಸೆಕ್ಷುವಲ್ ಇಂಟರ್ ಕೋರ್ಸ್ ಅಂತ ಹೇಳಕ್ ಬರೋದಿಲ್ಲ, ಆಯ್ತಾ? ಸೊ ಇವ್ರ ವಾದ ಏನಪ್ಪಾ ಅಂದ್ರೆ ಸೆಕ್ಷುವಲ್ ಇಂಟರ್ ಕೋರ್ಸ್ ಆಗಿಲ್ಲ ಅಂತ. ಆ ಬಟ್ ಇದರಲ್ಲಿ ಡಾಕ್ಟರ್ ರಶ್ಮಿ ಅವರಿಗೆ ಸಿ ಬಿ I ಅವರು ಕ್ಲಿಯರ್ ಕಟ್ ಆಗಿ ಕೇಳ್ತಾರೆ, ನೀವು ರುದ್ರಮಣಿ ಅವರಿಗೆ ಸಿ I D ಅವರು ರುದ್ರಮಣಿ ಅವರಿಗೆ ಹೇಳಿದ್ರಾ ಸೆಕ್ಷುವಲ್ ಇಂಟರ್ಕೋರ್ಸ್ ಆಗಿಲ್ಲ ಅಂತ? ಅವ್ರು ಕ್ಲಿಯರ್ ಆಗಿ ಹೇಳ್ತಾರೆ, ಡಾಕ್ಟರ್ ರಶ್ಮಿ ಅವರು ಕ್ಲಿಯರ್ ಆಗಿ ಹೇಳಿದ್ರೆ ನಾನು ಯಾವತ್ತೂ ಕೂಡ ಹಂಗೆ ಹೇಳಿಲ್ಲ, ಸೆಕ್ಷುವಲ್ ಇಂಟರ್ಕೋರ್ಸ್ ಆಗಿಲ್ಲ ಅಂತ ನಾನು ಯಾವತ್ತೂ ಕೂಡ ಹೇಳಿಲ್ಲ ಅಂತ ಹೇಳ್ತಾರೆ. ಇವರಿಗೆ ಟೂ ಫಿಂಗರ್ ಟೆಸ್ಟ್ ಅಂತ ಹೇಳಿದ್ರೆ ಏನಂತಾನೆ ಅರ್ಥ ಆಗಲ್ಲ. ಟೂ ಫಿಂಗರ್ ಟೆಸ್ಟ್ ಅಂತ ಹೇಳಿದ್ರೆ ಸೆಕ್ಷುವಲ್ ಇಂಟರ್ಕೋರ್ಸ್ ಆಗಿಲ್ಲ ಅಂತಲ್ಲ. ಇವನ್ ಡೆಡ್ ಬಾಡಿನಲ್ಲಿ ಟೂ ಫಿಂಗರ್ ಟೆಸ್ಟ್ ಎಷ್ಟು ವ್ಯಾಲಿಡ್ ನನಗೆ ಗೊತ್ತಿಲ್ಲ. ಹೇಳ್ಬೇಕು ಅಂದ್ರೆ ಸೆಕ್ಷುವಲ್ ಇಂಟರ್ಕೋರ್ಸ್ ಆಗಿದೆ ಅಂತಾನೆ ಹೇಳ್ಬೋದು, ಬಿಟ್ರೆ ಆಗಿಲ್ಲ ಅಂತ ಹೇಳಿ. ರಶ್ಮಿ ಅವರು ಕೂಡ ಅದನ್ನ ಹೇಳಿದರೆ, ನಾನು ಸಿ I D Rudramani ಅವರಿಗೆ ಯಾವತ್ತೂ ಕೂಡ ಹೇಳಿಲ್ಲ ಸೆಕ್ಷುವಲ್ ಇಂಟರ್ಕೋರ್ಸ್ ಆಗಿಲ್ಲ ಅಂತ, ನಾನು ಯಾವತ್ತೂ ಕೂಡ ಹೇಳಿಲ್ಲ ಅನ್ನೋದು ಅವರು ಹೇಳ್ತಾರೆ. ಅದು ಬೇಕಾದ್ರೆ ಡಾಕ್ಯುಮೆಂಟ್ ಕೂಡ ನೀವು ನಿಮ್ಗೆ ಕಳಿಸ್ತೀನಿ, ಅದನ್ನ ನೋಡ್ಬೋದು.
ನಾನು ಗಮನಿಸಿದ್ದೇನೆ ಅದರಲ್ಲಿ. ಓಕೆ, ಅಂದ್ರೆ ಪೋಸ್ಟ್ ಮಾರ್ಟಮ್ ಪ್ರಕ್ರಿಯೆಯಲ್ಲಿ ಸಾಕಷ್ಟು ಲೋಪದೋಷಗಳು ಕಂಡು ಬಂತು, ಸಾಕಷ್ಟು ಎಡವಟ್ಟಾಯ್ತು. ಉದ್ದೇಶಪೂರ್ವಕವಾಗಿಯೋ ಅಥವಾ ಅನನುಭವದ ಕಾರಣಕ್ಕಾಗಿಯೋ ಅಥವಾ ಯಾವ ಒತ್ತಡದ ಕಾರಣಕ್ಕಾಗಿಯೋ ಗೊತ್ತಿಲ್ಲ. ಒಟ್ಟಾರೆಗೆ ಆ ಪ್ರಕ್ರಿಯೆ ಸರಿಯಾದ ರೀತಿಯಲ್ಲಿ ನಡೆದಿದ್ರೆ, ನೀವು ಗಮನಿಸಿದ ಹಾಗೆ ಆಕೆಯ ದೇಹದೊಳಗಿದ್ದಂತ ಫುಡ್ ಯಾವುದು ಅದನ್ನು ಪತ್ತೆ ಹಚ್ಚಿದ್ರೆ, ಜೊತೆಗೆ ವಜನಲ್ ಸ್ವಾಬ್ ಅನ್ನ ನೀಟಾದ ರೀತಿಯಲ್ಲಿ ಕಳಿಸ್ಕೊಟ್ಟಿದ್ರೆ ನಿಜವಾದಂತ ಆರೋಪಿ ತಪ್ಪಿಸ್ಕೊಳ್ಳೋದಿಕ್ಕೆ ಸಾಧ್ಯವೇ ಇರಲಿಲ್ಲ. ಆದ್ರೆ ಬಹಳ ಕ್ಲಿಯರ್ ಕಟ್ ಆಗಿ ಗೊತ್ತಾಗುತ್ತೆ, ನಾವೆಲ್ಲರೂ ಕೂಡ ಗಮನಿಸಿದ ಹಾಗೆ, ಹಾಗೆ ನೀವು ಹೇಳ್ತಾ ಇರುವ ಹಾಗೆ ಪೋಸ್ಟ್ ಮಾರ್ಟಮ್ ಪ್ರಕ್ರಿಯೆ ಸರಿಯಾದ ರೀತಿಯಲ್ಲಿ ನಡೆದಿಲ್ಲ. ಡಾಕ್ಟರ್ ಎಡವಟ್ಟೋ, ಪೊಲೀಸರ ಎಡವಟ್ಟೋ, ಯಾರು ಎಡವಟ್ಟೋ ಗೊತ್ತಿಲ್ಲ. ಆ ಕಾರಣಕ್ಕಾಗಿ ಈ ಕೇಸ್ ಆರಂಭಿಕ ಹಂತದಲ್ಲೇ ಹಳ್ಳ ಹಿಡಿದು ಹೋಯ್ತು ಅಥವಾ ದಿಕ್ಕು ತಪ್ಪು ಬಿಡ್ತು ಅಂತ ಬಹಳ ಸ್ಪಷ್ಟವಾಗಿ ಗೊತ್ತಾಗತ್ತೆ. ಹಾಗಾದ್ರೆ
ಕರೆಕ್ಟ್. ನಾವ್ ಎಷ್ಟು ವರ್ಷ ಇನ್ವೆಸ್ಟಿಗೇಷನ್ ಮಾಡಿದ್ರು, ಹತ್ತು ವರ್ಷ ಮಾಡ್ಲಿ ಇಪ್ಪತ್ತು ವರ್ಷ ಮಾಡ್ಲಿ, ಈ ಎವಿಡೆನ್ಸ್ ಮೇಲೆ ನಾವ್ ಇನ್ವೆಸ್ಟಿಗೇಷನ್ ಮಾಡ್ಬೇಕು ಬಿಟ್ರೆ ಅದು ಬಿಟ್ಟು ಬೇರೆ ಏನಿರೋದಿಲ್ಲ. ಪೋಸ್ಟ್ ಮಾರ್ಟಮ್ ಉದ್ದೇಶಪೂರ್ವಕವಾಗಿ ಮಾಡಿದ್ರು ಅನ್ನೋದು ನನ್ಗೆ ಹೇಳಲಿಕ್ಕೆ ಆಗೋದಿಲ್ಲ. ಸ್ವಲ್ಪ ನೆಗ್ಲೆಕ್ಟ್ ಇರ್ಬೋದು, ಏನಾಗುತ್ತೆ ಅನ್ನೋ ಒಂದು ನೆಗ್ಲೆಕ್ಟ್, ಒಂದು ಹುಂಬುತನ, ಸರಿಯಾದ ರೀತಿಯಲ್ಲಿ ಮಾಡಿಲ್ಲ ಅವರು. ಮಾಡಿದ್ರೆ ಇದನ್ನ ನೀಟಾಗಿ ಗೊತ್ತಾಗೋದು ಅಂತ ಹೇಳ್ತಾ ಹೇಳ್ಬೋದು. ಮತ್ತೆ ಇದ್ರಲ್ಲಿ ಒಂದು ಮೂರ್ ಪಾಯಿಂಟ್ ಅಲ್ಲಿ ನಾನು ನಿಮ್ಗೆ ಡಾಕ್ಯುಮೆಂಟ್ ಕಳಿಸ್ತೀನಿ. ಅದ್ರಲ್ಲಿ ಡಾಕ್ಟರ್ ರಶ್ಮಿ ಅವರು ಮತ್ತೆ ಡಾಕ್ಟರ್ ಆದಮ್ ಅವರು ಹೇಳ್ತಾರೆ, ಸರಿಯಾದ ಲೈಟಿಂಗ್ ವ್ಯವಸ್ಥೆ ಇರ್ಲಿಲ್ಲ ಅಂತ. ನಾನು ನಿಮ್ಗೆ ಅದ್ರ ಬಗ್ಗೆ ಡಾಕ್ಯುಮೆಂಟ್ ಕಳಿಸ್ತೀನಿ. ಎಲ್ಲಿ ಹೇಳ್ತಾರೆ ಅಂತ ಹೇಳಿದ್ರೆ, ಡಾಕ್ಟರ್ ರಶ್ಮಿ ಅವರಿಗೆ ಡೈರೆಕ್ಟ್ ಆಗಿ ಕೇಳ್ತಾರೆ ಸಿ ಬಿ I ಅವರು, ನಿಮಗೆ ಲೈಟಿಂಗ್ ವ್ಯವಸ್ಥೆ ಸರಿ ಇತ್ತ ಪೋಸ್ಟ್ ಮಾರ್ಟಮ್ ಅಲ್ಲಿ ಅಂತ. ಅವ್ರು ಹೇಳ್ತಾರೆ ಅಷ್ಟೊಂದೇನ್ ಚೆನ್ನಾಗಿರ್ಲಿಲ್ಲ, ಸಾಧಾರಣವಾಗಿತ್ತು ಅಂತ. ಮತ್ತೆ ಡಾಕ್ಟರ್ ಆದಮ್ ಅವರು ಒಂದು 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 ತುಂಬಾ ಇಂಪಾರ್ಟೆಂಟ್ ಪಾಯಿಂಟ್ ನ ಮಿಸ್ ಮಾಡಿದ್ದಾರೆ. ಸೌಜನ್ಯನ ಕಟ್ಟಾಕಿರೋದು ಎಡಗೈ, ಸರಿ, ಎಡಗೈಯನ್ನ ಸೌಜನ್ಯನ ಕಟ್ಟಾಕಿರೋದು. ಬಟ್ ಸೌಜನ್ಯನ ಬಲಗೈಯಲ್ಲಿ ಒಂದು ಸರ್ಕ್ಯುಲರ್ ಮಾರ್ಕ್ ಇದೆ, ಕಟ್ಟಾಕಿರೋ ಮಾರ್ಕ್ ಇದೆ, ಡೀಪ್ ಕಂಟ್ಯೂಷನ್. ಅದ್ರದ್ದು ಕೂಡ ನಿಮ್ ಡಾಕ್ಯುಮೆಂಟ್ ಕಳಿಸ್ತೀನಿ, ಅದನ್ನ ಬೇಕಾ ನೀವು ನೋಡ್ಬೋದು. ಡೀಪ್ ಕಂಟ್ಯೂಷನ್ ಮಾರ್ಕ್ ಸೌಜನ್ಯನ ಬಲಗೈನಲ್ಲಿ ಕಟ್ ಹಾಕಿರೋ ಮಾರ್ಕ್ ಎಲ್ಲಿಂದ ಬಂತು ಅಂತ. ಮತ್ತೆ ಆ ಮಾರ್ಕ್ ನ ಪೋಸ್ಟ್ ಮಾರ್ಟಮ್ ಅಲ್ಲಿ ಅವ್ರು ಮೆನ್ಷನ್ ಮಾಡಿಲ್ಲ, ಅದು ಫೋಟೋದಲ್ಲಿ ಕ್ಲಿಯರ್ ಆಗಿದೆ. ಆ ಮಾರ್ಕ್ ನ ಪೋಸ್ಟ್ ಮಾರ್ಟಮ್ ಅಲ್ಲಿ ಮೆನ್ಷನ್ ಮಾಡಿಲ್ಲ. ಅದಕ್ಕೆ ಅವ್ರು ಕೇಳ್ತಾರೆ, ಯಾಕೆ ನೀವು ಇದನ್ನ ಮಾರ್ಕ್ ನ ಮೆನ್ಷನ್ ಮಾಡಿಲ್ಲ ಅಂತ ಹೇಳಿದ್ರೆ, ಅದು ನಮ್ಗೆ ಆ ಲೈಟಿಂಗ್ ವ್ಯವಸ್ಥೆಯಲ್ಲಿ ಸರಿಯಾಗಿ ಕಾಣ್ಲಿಲ್ಲ ಅಂತ ಅವ್ರು ಹೇಳ್ತಾರೆ ಒಂದ್ ಕಡೆ. ಆ ಇನ್ನೊಂದ್ ಕಡೆ ಹೇಳ್ತಾರೆ ಸ್ಮಾಲ್ ಇಂಟೆಸ್ಟೈನ್ ಅಲ್ಲಿ ಸೆಮಿ ಡೈಜೆಸ್ಟೆಡ್ ಫುಡ್ ಹೇಗಿರುತ್ತೆ ಅಂತ. ಈಗ ಸಾಧಾರಣ ಒಬ್ಬ ಮನುಷ್ಯ ತಿಂದಾದ್ಮೇಲೆ ಎರಡರಿಂದ ನಾಲ್ಕು ಗಂಟೆ ಆದ್ಮೇಲೆ ಜಠರದಿಂದ ಸ್ಮಾಲ್ ಇಂಟೆಸ್ಟೈನಿಗೆ ಹೋಗುತ್ತೆ.
ಹ್ಮ್
ಸ್ಮಾಲ್ ಇಂಟೆಸ್ಟೈನಿಗೆ ಹೋದವಾಗ ಆಲ್ಮೋಸ್ಟ್ ಅದು ಮ್ಯೂಕಾಯ್ಡ್ ಇರುತ್ತೆ, ಅದರಲ್ಲಿ ಬೈಲ್ ಪಿಗ್ಮೆಂಟ್ ಮಿಕ್ಸ್ ಆಗ್ಬಿಟ್ಟು ಅಲ್ಲಿ ಸೆಮಿ ಡೈಜೆಸ್ಟೆಡ್ ಫುಡ್ ಇರೋ ಚಾನ್ಸಸ್ ಸ್ವಲ್ಪ ಕಮ್ಮಿ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಅದನ್ನ ಕೇಳಿದಾಗ ಅವ್ರೇನ್ ಹೇಳ್ತಾರೆ, ನಮ್ಗೆ ಆ ಲೈಟಿಂಗ್ ವ್ಯವಸ್ಥೆ ಲೈಟಿಂಗ್ ವ್ಯವಸ್ಥೆ ಸರಿ ಇಲ್ಲದೆ ಇರೋದ್ರಿಂದ ಆ ಲೈಟಿಂಗ್ ವ್ಯವಸ್ಥೆಯಲ್ಲಿ ನಮ್ಗೆ ಆತರ ಕಾಣ್ತು ಅಂತ ಹೇಳ್ತಾರೆ. ಅಂದ್ರೆ ಒಂದು ಕ್ಲಿಯರ್ ಇದ್ರಲ್ಲಿ ಅಲ್ಲಿ ಸ್ವಲ್ಪ ಲೈಟಿಂಗ್ ವ್ಯವಸ್ಥೆ ಸರಿ ಇರ್ಲಿಲ್ಲ ಅಂತ.
ಹ್ಮ್
ಸರಿ, ಇನ್ನೊಂದು ಹೇಳಿದ್ರೆ ಲೈಟಿಂಗ್ ವ್ಯವಸ್ಥೆ ಸರಿ ಇಲ್ಲ ಅಂತ ಅವ್ರೇನೋ ನಿಜವಾದ ಆರೋಪಿಗೆ ಹೆಲ್ಪ್ ಮಾಡ್ತಾರೆ ಅಂತ ನಾನು ಹೇಳ್ತಾ ಇಲ್ಲ, ಬಟ್ ಸರಿಯಾದ ರೀತಿನಲ್ಲಿ ಪೋಸ್ಟ್ ಮಾರ್ಟಮ್ ಮಾಡ್ಬೋದಿತ್ತು.
ಹ್ಮ್
ಎರಡು, ಒಂದು ಸರಿಯಾದ ಲೈಟಿಂಗ್ ವ್ಯವಸ್ಥೆಗಳನ್ನ ಇಟ್ಕೊಂಡು, ಇನ್ನೊಂದು ಅವರು ಫಾರೆನ್ಸಿಕ್ ಎಕ್ಸ್ಪರ್ಟ್ ಹತ್ರ ಒಂದೇ ಬಾಡಿನ ಪಕ್ಕದ ನಿಯರೆಸ್ಟ್ ಗವರ್ಮೆಂಟ್ ಆಸ್ಪತ್ರೆಗೆ ಕಳಿಸ್ಬೋದಿತ್ತು, ಅಥವಾ ನಿಯರೆಸ್ಟ್ ಮೆಡಿಕಲ್ ಕಾಲೇಜಿಂದ ಅವರು ಫಾರೆನ್ಸಿಕ್ ಡಾಕ್ಟರ್ನ ಆ ಸ್ಪಾಟ್ಗೆ ಕರ್ಸಿ ಮಾಡಿಸಿದ್ದು ಒಳ್ಳೇದಿತ್ತು.
ಹ್ಮ್
ಮತ್ತೆ ವಿಡಿಯೋಗ್ರಾಫ್ ಅನ್ನು ಕೂಡ ಮಾಡಿಲ್ಲ. ತುಂಬಾ ತುಂಬಾ ಸೆನ್ಸಿಟಿವ್ ಕೇಸ್.
ಹ್ಮ್
ಅದ್ರಲ್ಲಿ ವಿಡಿಯೋಗ್ರಾಫ್ ಮಾಡಿದ್ರೆ ಆ ವಿಡಿಯೋನ ನೋಡಿ ಅನದರ್ ಫಾರೆನ್ಸಿಕ್ ಎಕ್ಸ್ಪರ್ಟ್ ಹೇಳ್ಬೋದು ಅಲ್ಲಿ ಏನೇನ್ ಫೈಂಡಿಂಗ್ಸ್ ಗಳು ಆಗಿ ಇದೆ ಅಂತ ಹೇಳ್ಬಿಟ್ಟು ಹೇಳ್ಬೋದು.
ಹ್ಮ್
ಅದು ವಿಡಿಯೋಗ್ರಾಫ್ ಕೂಡ ಮಾಡಿಲ್ಲ ಅವರು.
ಓಕೆ, ಒಂದು ಬಹಳ ಪ್ರಮುಖವಾದಂತ ಪ್ರಶ್ನೆ, ಈ ಪೋಸ್ಟ್ ಮಾರ್ಟಮ್ ಆ ಪ್ರಕ್ರಿಯೆಯಲ್ಲಿ ಒಬ್ಬರಿಗಿಂತ ಹೆಚ್ಚು ಮಂದಿಯಿಂದ ಆ ಕೃತ್ಯ ನಡೀತಾ ಅಂತ ಕಂಡು ಹಿಡಿಬಹುದಾ ಅನ್ನೋದು ಒಂದು ಪ್ರಶ್ನೆ. ಮತ್ತೊಂದು, ಆ ವಿಚಾರ ಏನಾದ್ರೂ ಪ್ರಸ್ತಾಪ ಆಗಿದೆಯಾ? ನಾನು ಜಜ್ಮೆಂಟ್ ಕಾಪಿಯಲ್ಲಿ ಓದ್ತಿರುವಾಗ ಡಾಕ್ಟರ್ ಅದಮ್ ಅವರು ಒಂದು ಕಡೆಯಿಂದ ಹೇಳ್ತಾರೆ ಒಬ್ಬರಿಗಿಂತ ಹೆಚ್ಚು ಮಂದಿಯಿಂದ ಆಗಿರಬಹುದು ಎನ್ನುವ ರೀತಿಯಲ್ಲಿ ಅವರು ಹೇಳ್ತಾರೆ. ಅದನ್ನ ಇನ್ನಷ್ಟು ವಿವರಿಸೋದಾದ್ರೆ ಅಥವಾ ಜನರ ಮುಂದೆ ಹೇಳ್ತಾ ಹೋಗೋದಾದ್ರೆ?
ಪೋಸ್ಟ್ ಮಾರ್ಟಮ್ ಡೈರೆಕ್ಟ್ ಇಂದ ಒಬ್ಬರಿಂದ ಡೈರೆಕ್ಟ್ ಆಗಿ ವಿಸಿಬಲ್ ಬಾಡಿ ನೋಡ್ಬಿಟ್ಟು ಹೇಳಕ್ ಆಗಲ್ಲ, ಒಬ್ರಿಂದ ಆಗಿದೆ ಇಬ್ಬರಿಂದ ಆಗಿದೆ ಎಷ್ಟು ಜನರದ ಆಗಿದೆ ಅಂತ.
ಹ್ಮ್
But D N A connect collect ಮಾಡಿ ಹೇಳ್ಬೋದು, ಅದ್ರಲ್ಲಿ ಎಷ್ಟು ಜನರ ಡಿ ಎನ್ ಎ ಕಲೆಕ್ಟ್ ಆಗಿದೆ ಅಂತ ಅದ್ರ ಮೇಲೆ ಹೇಳ್ಬೋದು, ನೋಡ್ಬಿಟ್ಟು ಡೈರೆಕ್ಟ್ ಆಗಿ ಹೇಳಕ್ ಆಗಲ್ಲ.
ಹ್ಮ್
ಆ ಮತ್ತೆ ಒಬ್ಬ ಇದ್ರಲ್ಲಿ ನನ್ನ ಅನುಮಾನ ಒಬ್ಬರಿಗಿಂತ ಜಾಸ್ತಿ ಇರ್ಬೋದು ಅಂತ.
ಹ್ಮ್
ಸೊ ಪೋಸ್ಟ್ ಮಾರ್ಟಮ್ ಇಂದ ಡಿ ಎನ್ ಎ ಇಂದ ಪತ್ತೆ ಹಿಡಿಬೋದು ಬಿಟ್ರೆ ಆ ಪೋಸ್ಟ್ ಮಾರ್ಟಮ್ ಇಂದನೇ ಡೈರೆಕ್ಟ್ ಆಗಿ ಒಬ್ರು ಮಾಡಿದಾರೆ ಇಬ್ರು ಮಾಡಿದಾರೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ.
ಹ್ಮ್
ಇಂಜುರಿ ಒಬ್ಬನು ಮಾಡ್ಬೋದು, ಒಬ್ಬನಿಗೂ ಮಾಡಕ್ಕೂ ಸಾಧ್ಯತೆ ಇದೆ ಬಾಡಿ ಮೇಲೆ, ಇಬ್ರಿಗೂ ಮಾಡೋ ಸಾಧ್ಯತೆನೂ ಇದೆ.
ಹ್ಮ್ ಹ್ಮ್ ಓಕೆ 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 ಅದು ಕ್ಲಿಯರ್ ಸರ್. ಈಗ ಮುಂದಿನ ಹಂತಕ್ಕೆ ಹೋಗೋಣ. ಈ ಪೋಸ್ಟ್ ಮಾರ್ಟಮ್ ಬಗ್ಗೆ ಸಾಕಷ್ಟು ವಿಚಾರಗಳನ್ನು ಹೇಳಿದ್ರಿ. ಈಗ ಸೌಜನ್ಯ ಉಗುರಿಗೆ ಸಂಬಂಧಪಟ್ಟ ಹಾಗೆ ಬಹಳ ಚರ್ಚೆ ಆಗ್ತಿರೋದು ಆ ವಿಚಾರವೇ. ಸೌಜನ್ಯ ಉಗುರಿನಲ್ಲಿ ಏನೇನು ಕೂಡ ಪತ್ತಿಯಾಗಿಲ್ಲ ಅಂತ ಹೇಳಿ. ಹಾಗೆ ಮುಂದುವರೆದ ಇನ್ನೊಂದು ವಿಚಾರ, ಆ ಸಂತೋಷ್ ರಾವ್ ಅಥವಾ ಆ ಪ್ಲೇಸ್ ನಲ್ಲಿ ಯಾವ ಆರೋಪಿ ಇದ್ರು ಗೊತ್ತಿಲ್ಲ, ಅವರು ಶರ್ಟ್ ಅನ್ನ ಹಾಕೊಂಡಂತ ಸಂದರ್ಭದಲ್ಲಿ ಆ ಆ ಶರ್ಟಿನ ಆ ಇದಾದ್ರೂ ಉಗುರಿನಲ್ಲಿ ಪತ್ತೆ ಆಗ್ಬೇಕಿತ್ತು, ಅದು ಯಾವುದು ಕೂಡ ಪತ್ತೆ ಆಗಿಲ್ಲ ಅನ್ನೋ ರೀತಿಯಲ್ಲಿ ಆ ಉಗುರಿಗೆ ಸಂಬಂಧಪಟ್ಟಾಗ ಏನ್ ಹೇಳ್ತೀರಿ ನೀವು?
ಸೌಜನ್ಯ ಉಗುರಿನಲ್ಲಿ ಬೇರೆ ಯಾವ್ದು ಡಿ ಎನ್ ಎ ಪತ್ತೆ ಆಗಿಲ್ಲ. ಹ್ಮ್ ಇದರಲ್ಲಿ ಸ್ವಲ್ಪ ಕನ್ಫ್ಲಿಕ್ಟಿಂಗ್ ಇದೆ.
ಹ್ಮ್
ಒಂದು, ಸಂತೋಷ್ ರಾವು ಮೈ ಮೇಲೆ ಗಾಯಗಳಿದೆ ಉಗುರಿನ ಪರ್ಚಿದ್ದು ಅಂತ ಹೇಳ್ತಾರೆ.
ಮತ್ತೆ ಇನ್ನೊಂದ್ ಕಡೆ ಹೇಳ್ತಾರೆ ಸೌಜನ್ಯ ಕೈಯಲ್ಲಿ ಉಗ್ರೇ ಜಾಸ್ತಿ ಇರ್ಲಿಲ್ಲ ಅವಳಿಗೆ, ಹಂಗಾಗ್ಬಿಟ್ಟು ನಮ್ಗೆ ನೈಲ್ ಕ್ಲಿಪ್ಪಿಂಗ್ ಸರಿಯಾಗಿ ತೆಗಿಯಕ್ಕಾಗ್ಲಿಲ್ಲ, ಅದ್ರಲ್ಲಿ ಡಿ ಎನ್ ಎ ಪತ್ತೆ ಆಗಿಲ್ಲ ಅಂತ ಹೇಳ್ತಾರೆ. ಅದು ಒಂದಕ್ಕೊಂದಕ್ಕೆ ಮ್ಯಾಚ್ ಆಗೋದಿಲ್ಲ. ಒಂದ್ ವೇಳೆ ಅದ್ರಲ್ಲಿ ಒಬ್ಬ ಡಿ ಎನ್ ಎ ಎಕ್ಸ್ಪರ್ಟ್ ಕೂಡ ಅದನ್ನ ವಿಟ್ನೆಸ್ ಮಾಡ್ತಾರೆ ಸಿ ಬಿ I court ಅಲ್ಲಿ. ನಾನು ನಿಮ್ಗೆ ಅದನ್ನ ಡಾಕ್ಯುಮೆಂಟ್ ಕೂಡ ಕಳಿಸ್ತೀನಿ, ಅದನ್ನ ತೋರಿಸಿ. ಅವ್ರು ಹೇಳ್ತಾರೆ ಸೌಜನ್ಯ ಒಂದ್ ವೇಳೆ ಪರ್ಚಿದ್ರೆ, ಸಂತೋಷ್ ರಾವ್ನ ಯಾರನ್ನೋ ಆರೋಪಿನ ಪರ್ಚಿದ್ರೆ ಅದ್ರ ಡಿ ಎನ್ ಎ ಕಂಡಿ ಕಂಡು ಬರ್ಬೇಕಿತ್ತು ಸೌಜನ್ಯ ಉಗ್ರನಲ್ಲಿ ಅಂತ ಹೇಳ್ತಾರೆ. ಅದು ಕಂಡು ಬಂದಿಲ್ಲ. ಒಂದು ಇನ್ನೊಂದು ಏನ್ ಹೇಳ್ತಾರೆ, ಅದು ಮಳೆ ಇರೋದ್ರಿಂದ ತೊಳೆದು ಹೋಗಿರ್ಬೋದು ಅಂತ. ಆ ಫೋಟೋನ ನೋಡಿದ್ರೆ ಕ್ಲಿಯರ್ ಆಗಿ ಕಾಣುತ್ತೆ, ಗೊತ್ತಾಗುತ್ತೆ ನಿಮ್ಗೆ. ಅವಳ ಎಡಗೈ ಏನಿದೆ ಆ ಮಡ್ಚ್ಕೊಂಡಿದಲ್ಲ ಒಳಗಡೆ, ಅದು ಅದು ಉಗುರುಗಳು ಒಳಗ್ ಹೋಗಿದಾವೆ. ಅದ್ರಲ್ಲಿ ತೊಳೆದು ಹೋಗಷ್ಟು ಸ್ಟೇ ಸ್ಟೇ ರೀತಿನಲ್ಲಿ ಇರೋದಿಲ್ಲ. ಅಲ್ಲಿ ಅವಳು ಬಿದ್ದಿರೋ ಜಾಗದಲ್ಲಿ ಒಂದು ಚೀಟಿ ಇರುತ್ತೆ, ಆ ಚೀಟಿ ಕೂಡ ನೆಂದಿಲ್ಲ, ಆ ಅಳಿಸೋಗಿಲ್ಲ ಅದ್ರಲ್ಲಿರೋ ನಂಬರ್. ಹಂಗಾಗಿ ಅಂತ ದೊಡ್ಡ ಮಳೆ ಏನ್ ಬಂದಿಲ್ಲ ಅವತ್ತು. ಅವಳ ಉಗ್ರು ತೊಳೆದು ಹೋಗಷ್ಟು, ಉಗ್ರಲ್ಲಿರೋ ಡಿ ಎನ್ ಎ ಅದ್ರ ಇದ್ರ ಒಳಗಡೆ ನೀರ್ ಹೋಗಿ ತೊಳೆದು ಹೋಗಷ್ಟೇನು ಮಳೆ ಬಂದಿಲ್ಲ. ಅಲ್ಲಿ ಅವಳ ಆರೋಪಿಯ ಡಿ ಎನ್ ಎ ಕಂಡಿಡಿ ಬರ್ಬೇಕಿತ್ತಲ್ಲಿ, ಬಂದಿಲ್ಲ. ಮತ್ತೆ ಇನ್ನೊಂದು ಇಂಟರ್ವ್ಯೂ ನಲ್ಲಿ ನೋಡಿದ್ದೆ, ಅವ್ರು ಸಂತೋಷ್ ರಾವ್ ಬೆನ್ನ ಹಿಂದ್ಗಡೆ ಗಾಯ ಇದೆ, ಎತ್ತಾಕೊಂಡು ಹೋಗ್ಬೇಕಾದ್ರೆ ಅದು ಒಬ್ಬ ಹುಡುಗಿನ ಎತ್ತಾಕೊಂಡು ಹೋದವಾಗ ಹಿಂದ್ಗಡೆಯಿಂದ ಮೇಲ್ಗಡೆ ಪರಿಚಿತವಾಗ ಯಾವ ತರ ಗಾಯ ಇರುತ್ತೋ ಆ ತರ ಗಾಯ ಇರುತ್ತೆ ಅಂತ ಹೇಳ್ತಾರೆ. ಆ ತರ ಗಾಯ ಸಂತೋಷ್ ರಾವ್ನಲ್ಲಿ ಎಲ್ಲಿ ಯಾವ ಇಲ್ಲ, ಆ ತರ ಗಾಯ ಇಲ್ಲ ಅವ್ರು ಹೇಳೋ ತರ. ಇವನ್ ಮಹಾಬಲ್ ಶೆಟ್ಟಿ ಅವರೇ ಏನ್ ಸರ್ಟಿಫಿಕೇಟ್ ಇದೆ ಅದ್ರಲ್ಲೂ ಕೂಡ ಇಲ್ಲ. ಅವನಿಗೆ ಸ್ವಲ್ಪ ಮೇಲ್ಗಡೆ ಹತ್ರ ಮೇಲ್ಗಡೆ ಇಲ್ಲಿ ಗಾಯ ಇದೆ, ಬೆನ್ನು ಪೂರ್ತಿ ಪರ್ಚಿರುವಂತ ಗಾಯಗಳು.